ದಂಡೋರದಿಂದ ಬಾಬು ಜಗಜೀವನ್ ರಾಂ ಪುಣ್ಯಸ್ಮರಣೆ ಆಚರಣೆ. ಎಂಜಿನಿಯರ್ ಲೋಕೇಶ್ ರವರ ಕಚೇರಿಯಲ್ಲಿ ಆಚರಿಸಿದ ಮಾದಿಗ ದಂಡೋರದ ಪದಾಧಿಕಾರಿಗಳು. ಹಸಿರು ಕ್ರಾಂತಿಯ ಹರಿಹಾರ, ರಾಷ್ಟ್ರ ನಾಯಕ ಹಾಗೂ ಭಾರತದ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಂ ಅವರ ಮೂವತ್ತೆಂಟನೇ ಪುಣ್ಯಸ್ಮರಣೆ ನಿಮಿತ್ತ ನಗರದ ಐಡಿಎಸ್ಎಂಟಿಸಿ ಮಳಿಗೆಗಳಲ್ಲಿ ಇರುವ ಎಂಜಿನಿಯರ್ ಲೋಕೇಶ್ ರವರ ಕಚೇರಿಯಲ್ಲಿ ಪುಷ್ಪನಮನ ಸಲ್ಲಿಸಲಾಯಿತು. ಮಾದಿಗ ದಂಡೋರ ಮಾದಿಗ ಜನಜಾಗೃತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಬಾಬು ಜಗಜೀವನ್ ರಾಂ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಗೌರವ ಸಲ್ಲಿಸಿದರು. ನಂತರ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಎಂವಿ ರಾಮಪ್ಪನವರು ಮಾತನಾಡಿ, ದೇಶದಲ್ಲಿ ಆಹಾರದ ಕೊರತೆ ಉಂಟಾದ ಸಮಯದಲ್ಲಿ ಕೃಷಿ ಸಚಿವರಾಗಿದ್ದ ಬಾಬು ಜಗಜೀವನ್ ರಾಂ ಅವರು ಜಾರಿಗೆ ತಂದ ಯೋಜನೆಗಳು ಹಸಿರು ಕ್ರಾಂತಿಗೆ ಕಾರಣವಾದವು ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಪಿಎಂ ನರಸಿಂಹಯ್ಯ, ತಾಲೂಕು ಉಪಾಧ್ಯಕ್ಷರಾದ ದೊಡ್ಡಹಳ್ಳಿ ರವಿ, ಕೆಎಸ್ಆರ್ಟಿಸಿ ಮಂಜುನಾಥ್, ಹೆಬ್ಬರಿ ಪಾಟೀಲ್, ಸುಧಾಕರ್, ರಾಮಪ್ಪ, ಟಿ ಮಂಜುನಾಥ್ ರೆಡ್ಡಿ, ಕುರ್ಡಹಳ್ಳಿ ಲೋಕೇಶ್ ಭಾಗವಹಿಸಿದ್ದರು.
ಇವತ್ತು ನಮ್ಮ ಕಚೇರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಈ ಪುಣ್ಯ ಸ್ಮರಣೆಯ ದಿನದಂದು ಏನು ಅವರ ಸಾಧನೆಗಳನ್ನ, ಅವರು ಅಸ್ಪೃಶ್ಯರ ಒಂದು ಮಾರ್ಗದರ್ಶನ ಆಗಿ ಅಂಬೇಡ್ಕರ್ ಅವರು, ಜಗಜೀವನ್ ರಾಮ್ರವರು ಸಹ ಒಳ್ಳೆಯ ಆದರ್ಶಗಳನ್ನ ಸಮಾಜಕ್ಕೆ ಕೊಡುಗೆಯನ್ನ ಬಿಟ್ಟು ಹೋಗಿದ್ದಾರೆ. ಅವರ ಆದರ್ಶಗಳನ್ನ ನಾವು ಗಮನದಲ್ಲಿಟ್ಟುಕೊಂಡು ಏನು ಒಂದು ಕ್ರಾಂತಿಯನ್ನೇ ನಮ್ಮ ದೇಶಕ್ಕೆ ಮಾಡಿರುವ ಕೊಡುಗೆ ಬಾಬು ಜಗಜೀವನ್ ರಾಮ್ರವರು. ಅಂತ ಸಂದರ್ಭದಲ್ಲಿ ಅವರ ಒಂದು ಆದರ್ಶಗಳನ್ನ ಈ ಪುಣ್ಯ ಸ್ಮರಣೆಯ ದಿನದಂದು ತಾವೆಲ್ಲರೂ ಮನಗಂಡು ಅವರ ಭಾವನೆಗಳಿಗೆ ನಾವೆಲ್ಲರನ್ನೂ ಬದ್ಧರಾಗಿ ನಮ್ಮ ದೇಶದಲ್ಲೂ ಸಹ ಒಂದು ಕ್ರಾಂತಿಯ ರೀತಿ ಮಾಡಿರುವ ಕೊಡುಗೆ ಅವರದಾಗಿರುತ್ತದೆ. ಆದ್ದರಿಂದ ನಾವು ಮಾದಿಗ ದಂಡೋರ ಜನಜಾಗೃತಿ ಹೋರಾಟ ಸಮಿತಿಯ ವತಿಯಿಂದ ಸಹ ಇಲ್ಲಿ ನಮ್ಮ ಕಚೇರಿ ಏನು ಇಂಜಿನಿಯರ್ ಆದ ಲೋಕೇಶ್ ಅವರ ಸಹಭಾಗಿತ್ವದಲ್ಲಿ ಈ ಒಂದು ಪುಣ್ಯಸ್ಮರಣೆ ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಅವರ ಆದರ್ಶಗಳನ್ನು ಪಾಲನೆ ಮಾಡಬೇಕಂತ ಈ ಸಮಾಜಕ್ಕೆ ಒಂದು ನಾವು ಕೊಡುಗೆಯನ್ನ ಮಾಡ್ತಾ ಇದ್ದೀವಿ.
ಆ, ಇವತ್ತು ಬಾಬು ಜಗಜೀವನ್ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಪುಣ್ಯ ಸ್ಮರಣೆಯನ್ನು ಮೂವತ್ತೆಂಟನೇ ದಿನ ಆಚರಣೆ ನಮ್ಮ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಎಲ್ರಿಗೂ ಸ್ವಾಗತವನ್ನು ಬಯಸ್ತೇನೆ.
నరసింహ నరసింహ మాట్లాడుకుంటాను.
నరసింహన్న అంతేనా?